ನಿರ್ಣಯಕ್ಕೆ ಇದೀಗ ಲಿಂಗಾಯತ ಧರ್ಮ ಮಹಾಸಭಾ ಮತ್ತೆ ಆಕ್ಷೇಪ ವ್ಯಕ್ತಪಡಿಸಿದೆ. ವೀರಶೈವ ಮಹಾಸಭಾದ ನಿರ್ಣಯವನ್ನ ಖಂಡಿಸಿ ಮಾತೆ ಮಹಾದೇವಿ ಸುದ್ದಿಗೋಷ್ಠಿ ಕರೆದಿದ್ರು. ಆದರೆ ಅನಾರೋಗ್ಯ ಹಿನ್ನೆಲೆ ಮಾತೆ ಮಹಾದೇವಿ ಪರವಾಗಿ ಲಿಂಗಾಯತ ಧರ್ಮ ಮಹಾಸಭಾ ರಾಷ್ಟ್ರೀಯ ಅಧ್ಯಕ್ಷ ಚನ್ನಬಸವಾನಂದ ಸ್ವಾಮೀಜಿ ಬೆಂಗಳೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ವೀರಶೈವ ಮಹಾಸಭಾ ವಿರುದ್ಧ ಕಿಡಿಕಾರಿದ್ರು. ಲಿಂಗಾಯತ ಧರ್ಮಕ್ಕೆ ಜಾಗತಿಕ ಮನ್ನಣೆ ಸಿಗಲು ಪ್ರತ್ಯೇಕ ಧರ್ಮವೆಂದು ಘೋಷಿಸಬೇಕು, ಪ್ರತ್ಯೇಕ ಧರ್ಮಕ್ಕಾಗಿ ಮತ್ತೆ ಸಿಎಂಗೆ ಮನವಿ ಮಾಡುವುದಾಗಿ ತಿಳಿಸಿದ್ರು.
ಇವತ್ತು ಇಡೀ ರಾಜ್ಯದಾದ್ಯಂತ ರ್ಯಾಲಿಗಳು ನಡೀತಾ ಇರೋದು ವೀರಶೈವ ಮತ್ತು ಲಿಂಗಾಯತ ಬೇರೆ ಬೇರೆ. ವೀರಶೈವ ಆಗಮೋಕ್ತವಾದಂತಹ ಒಂದು ಪಂಥ, ಹಿಂದೂ ಧರ್ಮದ ಒಂದು ಭಾಗ. ಆದರೆ ಲಿಂಗಾಯತ ಧರ್ಮ ಹನ್ನೆರಡನೇ ಶತಮಾನದಲ್ಲಿ ಗುರು ಬಸವಣ್ಣನವರಿಂದ ಸ್ಥಾಪಿತವಾದಂತಹ ಒಂದು ಸ್ವತಂತ್ರ ಮತ್ತು ವೈಚಾರಿಕವಾದಂತಹ ಧರ್ಮ.
ಲಿಂಗಾಯತ ಪ್ರತ್ಯೇಕ ಧರ್ಮಕ್ಕಾಗಿ ಒತ್ತಾಯಿಸಿ ಸಾಲು ಸಾಲು ಜಾಥಾಗಳನ್ನು ನಡೆಸಲು ಮುಂದಾಗಿದೆ. ಆಗಸ್ಟ್ ಇಪ್ಪತ್ತೆರಡರಂದು ಬೆಳಗಾವಿ ಮತ್ತು ಕಲಬುರಗಿ ಹಾಗೂ ಸೆಪ್ಟೆಂಬರ್ ಮೂರರಂದು ಮಹಾರಾಷ್ಟ್ರದ ಲಾತೂರ್ನಲ್ಲಿ ಜಾಥಾ ನಡೆಸಲು ತೀರ್ಮಾನಿಸಿದೆ.
ಲಿಂಗಾಯತ ಧರ್ಮ ಸಮನ್ವಯ ಸಮಿತಿಯ ಆಶ್ರಯದಲ್ಲಿನೇ ಲಾತೂರು, ಕಲಬುರಗಿ ಎಲ್ಲ ಕಡೆಯಲ್ಲಿ ಇಪ್ಪತ್ತೆರಡನೇ ತಾರೀಕು ಬೆಳಗಾವಿಯಲ್ಲಿ ನಡೀತಾ ಇದೆ. ಇವೆಲ್ಲ ರ್ಯಾಲಿಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ನಾವು ಕರೆ ಕೊಡ್ತಾ ಇದ್ದೀವಿ. ಅವರ ಬೆಂಬಲ ಯಾರು ಲಿಂಗಾಯತ ಅಂತ ಒಪ್ಕೊಳ್ತಾರೆ ಅವ್ರೆಲ್ಲರದು ಕೂಡ ಬೆಂಬಲ ಸಿಗ್ತದೆ. ಮುಖ್ಯವಾಗಿ ನಮಗೆ ಜನಾಂದೋಲನ ಮುಖ್ಯ, ಜನರು ಜಾಗೃತ ಆಗಿದ್ದಾರೆ. ಇದು ರ್ಯಾಲಿ ಅಷ್ಟೇ ಅಲ್ಲ, ಈ ಆಂದೋಲನ ಯಶಸ್ವಿ ಆಗ್ತದೆ ಅನ್ನುವಂತ ಒಂದು ವಿಶ್ವಾಸ ನಮಗಿದೆ. ಯಾರು ಲಿಂಗಾಯತ ಅಂತ ಒಪ್ಕೊಳ್ತಾರೆ ಎಲ್ಲರೂ ಕೂಡ ಇದಕ್ಕೆ ಬರಬೇಕು ಅಂತೇಳಿ ನಾವು ಕೇಳ್ಕೊಳ್ತೀವಿ.
ಇನ್ನು ವೀರಶೈವ ಮಹಾಸಭಾದ ನಿರ್ಣಯಕ್ಕೆ ಬಿಜೆಪಿಯ ಜಗದೀಶ್ ಶೆಟ್ಟರ್ ಕೂಡ ವಿರೋಧ ವ್ಯಕ್ತಪಡಿಸಿದ್ದಾರೆ. ಸಮಸ್ಯೆ ಪರಿಹಾರಕ್ಕೆ ರಾಜಕೀಯೇತರ ವ್ಯಕ್ತಿಗಳ ಕಮಿಟಿ ರಚಿಸಿ ಸರ್ವಾನುಮತದ ತೀರ್ಮಾನಕ್ಕೆ ಬರುವಂತೆ ಒತ್ತಾಯಿಸಿದ್ದಾರೆ.
ಕೆಲವು ಸ್ವಾಮೀಜಿಯವರು ಭೇಟಿಯಾಗಿದ್ರು, ವೈಯಕ್ತಿಕವಾಗಿ ಫೋನಲ್ಲಿ ಮಾತಾಡಿದ್ದೇನೆ. ಏನು ಇಲ್ಲ, ಇದು ಇವತ್ತೇನು ತಮ್ಮ ಬಹಿರಂಗವಾಗಿ ನಾನು ಹೇಳ್ತಾ ಇದ್ದಿಲ್ಲ, ಇದೇ ವಿಚಾರವನ್ನು ಅವ್ರು ಕೂಡ ಚರ್ಚೆ ಮಾಡಿದ್ದೇನೆ. ಈ ರೀತಿ ಪರಸ್ಪರ ನಾವು ಗುದ್ದಾಡೋದು ಬೇಡ, ಸಮಾಜ ಒಡೆದು ಹೋಗ್ತದೆ. ಅದಕ್ಕಾಗಿ ಇದಕ್ಕೊಂದು ಏನಾದರೂ ಒಂದು ಕಮಿಟಿ ಮಾಡಿ ಮಾಡಿ ಇದ್ರ ಬಗ್ಗೆ ನಿರ್ಧಾರ ಕೈಗೊಳ್ರಿ, ಒಂದು ಸರ್ವಾನುಮತ ಅಭಿಪ್ರಾಯ ಬರಲಿ ಸಮಾಜದ ಬಗ್ಗೆ.